ಎಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅಲ್ಲಿ ಅವರವರ ಮಾಡಗಳವ ಇವತ್ತಿಗೂ ಕೂಡ. ಯಾದವಾರಿ ಹೇಳ್ತಾ ಇದ್ದಾರೆ, ನಿಮ್ಮನ್ನು ಶಿಷ್ಯನನ್ನಾಗಿ ಮಾಡುವಂಥ ಯೋಗ್ಯತೆ ನನ್ನಲ್ಲಿಲ್ಲ, ಅದಕ್ಕೋಸ್ಕರವಾಗಿ ನೀವು ನೇರವಾಗಿ ಉತ್ತರಾದಿ ಮಠದ ಸ್ವಾಮಿಗಳು ಇದ್ದಾರೆ, ಅವರಿಂದ ನೀವು ಪಾಠಗಳನ್ನು ಕಲಿಬೇಕು ಅಂತ ಹೇಳಿದಾಗ, ಇದು ಗಾಲವ ಕ್ಷೇತ್ರ. ಗಾಲವ ಕ್ಷೇತ್ರಕ್ಕೆ ನರಸಿಂಹದೇವರು ಯಾವ ರೀತಿ ಬಂದರು?
Puranik ಬ್ಲಾಗ್ಗೆ ಆತ್ಮೀಯ ಸ್ವಾಗತ. ನಮ್ಮ ಪ್ರಯತ್ನಗಳಿಗೆ ನಿಮ್ಮ ಪ್ರೋತ್ಸಾಹವಿರಲಿ. ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನು ಮರೆಯಲೇಬೇಡಿ. ದಕ್ಷಿಣದ ಗಂಗೆ ಎಂದು ಕರೆಯಲ್ಪಡುವ ನದಿ ಕೃಷ್ಣಾ ನದಿ. ಪ್ರಾಚೀನ ಕಾಲದಲ್ಲಿ ಕೃಷ್ಣೆಯನ್ನು ಕೃಷ್ಣವೇಣಿ ಎಂದು ಕರೆಯುತ್ತಿದ್ದರು. ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುವ ಕೃಷ್ಣಾ ನದಿ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಹಾದು ಬಂಗಾಳ ಕೊಲ್ಲಿಗೆ ಸೇರುತ್ತದೆ. ಕರ್ನಾಟಕದ ಅತಿ ದೊಡ್ಡ ನದಿಯೂ ಕೃಷ್ಣಾ ನದಿಯಾಗಿದೆ. ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಯಾದಗಿರಿ, ರಾಯಚೂರು ಜಿಲ್ಲೆಗಳ ಜೀವನದಿಯೂ ಇದಾಗಿದೆ. ಕೃಷ್ಣಾ ನದಿ ದಂಡೆಯ ಮೇಲೆ ಅನೇಕ ತೀರ್ಥಕ್ಷೇತ್ರಗಳಿವೆ. ಜ್ಯೋತಿರ್ಲಿಂಗದಲ್ಲಿ ಒಂದಾದ ಶ್ರೀಶೈಲ ಕ್ಷೇತ್ರವು ಕೃಷ್ಣಾ ನದಿ ದಂಡೆಯ ಮೇಲಿರುವುದು ವಿಶೇಷ. ಅದರಂತೆ ಗಾಲವ ಋಷಿಗಳ ತಪಸ್ಸು ಮಾಡಿದ ಗಾಲವ ಕ್ಷೇತ್ರ ಅಂದರೆ ಇಂದಿನ ಗಲಗಲಿ ಸಹ ಇದೇ ಕೃಷ್ಣಾ ನದಿಯ ದಂಡೆ ಮೇಲಿದೆ. ಗಾಲವ ಕ್ಷೇತ್ರದಲ್ಲಿ ನರಸಿಂಹ ದೇವರು ನಾಲ್ಕುನೂರು ವರ್ಷಗಳ ಹಿಂದೆ ಬಂದು ನೆಲೆಸಿದ್ದಾರೆ. ಕನ್ನಡದ ಹರಿದಾಸ ಕೀರ್ತನೆಗಾರ್ತಿಯಾದ ಗಲಗಲಿ ಅವ್ವನವರು ಇದೇ ಗಲಗಲಿ ಊರಿನವರು. ಗಾಲವ ಕ್ಷೇತ್ರದಲ್ಲಿ ಅವರು ಹರಿದಾಸ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ. ಈ ಗಾಲವ ಕ್ಷೇತ್ರದ ಇತಿಹಾಸ, ನರಸಿಂಹದೇವರ ಮಹಿಮೆಯನ್ನು ಜ್ಯೋತಿಷಿಗಳಾದ ಶ್ರೀ ರಾಮಾಚಾರ್ ಕಟ್ಟಿಯವರು ಪರಿಚಯ ಮಾಡಿಕೊಳ್ಳಿದ್ದಾರೆ. ಬನ್ನಿ ಗಲಗಲಿ ಇತಿಹಾಸವನ್ನು ತಿಳಿಯೋಣ.
ಆ ಮೂರನೇ ಪೌಂಟಿಗೆ ಅಲ್ಲಿ ಬಾಬಾಚಾರ್ಯ ಪೌಂಟಿಗೆ ಅಂತ ಹೆಸರದು. ಒಂದೆರಡು ಮೂರು. ಬಿಜಾಪುರ ರಾಜ ಇರ್ತಿದ್ದಲ್ಲಿ ಹಾಳ ಪಶ್ಚಾಪುರ ಅಂತ ಈ ಚಿಕ್ಕ ಗಲಗಲಿ ಒಳಗೆ ಇವತ್ತಿಗೂ ಕೂಡ ಈಗೇನು ಎಲ್ಲವನ್ನು ಗುಡಿ ಅದ, ಅದೆಲ್ಲ ಹಾಳ ಪಶ್ಚಾಪುರ. ಅಲ್ಲಿ ಹಡ್ಡಿದ್ರೆ ಬಂಗಾರ ಗಿಂಗಾರ ಸಿಗ್ತಿದ್ದು, ಅಲ್ಲೆಲ್ಲ ಬಜಾರ್ ನಡೀತಿತ್ತು. ಅದನ್ನು ಬಿಜಾಪುರದ ಬಾದ್ಶಾಹ ನಡೆಸ್ತಿದ್ದ. ಒಂದು ಸಲ ಬಿಜಾಪುರ ಬಾದ್ಶಾಹ ಇಲ್ಲಿ ಬಂದಿದ್ದ ಗಾಲವ ಕ್ಷೇತ್ರಕ್ಕೆ. ಗಾಲವ ಕ್ಷೇತ್ರಕ್ಕೆ ಬಂದಾಗ ಅವನೊಂದು ಆನೆ ಇತ್ತು. ಆನೆಗೆ ಮದ ಬಂತು. ಆನೆಗೆ ಮದ ಬಂದು ಅವನೇ ಕೊಲ್ಲಿಕ್ಕೆ ತಯಾರತ್ತು. ಆ ಆನೆ ಅವನೇ ಕೊಲ್ಲಿಕ್ಕೆ ಬಂದಾಗ ಆ ಸಮಯದೊಳಗೆ ನಮ್ಮ ಬಾಬಾಚಾರ್ಯ ಗಲಗಲಿ ಬಾಬಾಚಾರ್ಯ ಇಲ್ಲಿದ್ದರು. ಬಾಬಾಚಾರ್ಯರು ಗಲಗಲಿ ಅವರಿಗೆ ಬಂದ ರಾಜ ನಮಸ್ಕಾರ ಮಾಡ್ದ. ಅದಕ್ಕೆ ಬಾಬಾಚಾರ್ಯರು ತೀರ್ಥ ಪ್ರೋಕ್ಷಣೆ ಮಾಡಿದಿಂದ ಅದು ಊರು ಹೊರಗೆ ಹೋಗಿ ಸತ್ತು.
ಆ ಗೋರಿ ಇವತ್ತಿಗೂ ಅದ ಪಂಚಾಯಿತಿ ಒಳಗೆ ಆನೆಗೋರಿ ಅಂತ ಪ್ರಸಿದ್ಧ ಅದ. ಇನ್ನು ಗಾಲವಋಷಿಗಳು ಇಲ್ಲಿ ತಪಸ್ಸು ಮಾಡಿದಂಥ ಸ್ಥಳ. ಯಾವಾಗಲೂ ನದಿ ದಂಡೆ ಮೇಲೆ ಅವರು ತಪಸ್ಸು ಮಾಡ್ತಾಯಿದ್ರು. ತತ್ರಾಪಿ ಇಲ್ಲಿ ಅದು ಮುಳುಗೇದೀಗ ಫಡೆ ಅಂತ ಹೆಸರು ಅದಕ್ಕೆ. ಆ ಫಡೆ ಅನ್ನುವಂಥ ಹೆಸರು ಅಲ್ಲೇ ಆ ಫಡೆದೊಳಗೆ ಅವರು ತಪಸ್ಸು ಮಾಡ್ತಾಯಿದ್ರು. ಎಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅಲ್ಲಿ ಅವರವರ ಮಾಡಗಳವ ಇವತ್ತಿಗೂ ಕೂಡ ಅವೆಲ್ಲ ಈ ಯು ಕೆ ಪಿ ನೀರಿನಿಂದ ಹಿನ್ನೀರಿನಿಂದ ಮುಳುಗಿದೆ. ಆವಾಗ ಅವರು ಅಲ್ಲಿ ತಪಸ್ಸು ಮಾಡ್ತಾಯಿದ್ರು. ನದಿ ಬಂದಾಗ ಇಲ್ಲಿ ಊರು ಹೊರಗೆ ಬಂದು ತಪಸ್ಸು ಮಾಡ್ತಾಯಿದ್ರು. ಹನುಮಂದೇವರ ಗುಡಿ ಹತ್ರ ಇವತ್ತಿಗೂ ಕೂಡ ಗಾಲವಋಷಿಗಳ ಒಂದು ಸ್ಮಾರಕ ಅದ. ಇದು ಗಾಲವ ಕ್ಷೇತ್ರ. ಗಾಲವ ಕ್ಷೇತ್ರಕ್ಕೆ ನರಸಿಂಹದೇವರು ಯಾವ ರೀತಿ ಬಂದರು ಅನ್ನೋದನ್ನು ವಿಸ್ತಾರ. ಸುಮಾರು ನಾಲ್ಕುನೂರು ವರ್ಷದ ಹಿಂದೆ ನಮ್ಮ ಮನೆತನ ಗಲಗಲಿ ಮನೆತನ ಬಂದದ್ದು ನಾಲ್ಕುನೂರು ವರ್ಷದ ಹಿಂದೆ. ಆ ಕಾಲದಲ್ಲಿ ಇವರು ಹೈದರಾಬಾದ್ ನವಾಬನ ಸೇನಾಪತಿ ಇದ್ದರು. ಸೈನ್ಯ ಅವನು ಯಾರು ಸಹಾಯ ಕೇಳ್ತಾ ಇದ್ದಾರೋ ಅವರಿಗೆ ಸೈನ್ಯವನ್ನು ತಗೊಂಡು ಸಹಾಯ ಮಾಡುವಂಥ ಒಂದು ಪದ್ಧತಿ ಈ ಸೇನಾಪತಿಗಳಾದಂಥ ಶ್ರೀಪತಾಚಾರ್ಯರ ಕರ್ತವ್ಯ. ಅವರು ಸೈನ್ಯವನ್ನು ತಗೊಂಡು ಯಕ್ಕುಂಡಿ ಹತ್ರ ಬಂದರು. ಆ ಯಕ್ಕುಂಡಿಯಲ್ಲಿ ಯಾದವಾರ್ಯರು ಅಂತ ಪ್ರಸಿದ್ಧರಾದಂಥ ಯಾದವಾರ್ಯರು ಯಾವ ಭಾಗವತ ಟಿಪ್ಪಣಿಯನ್ನು ಬರೆದಿದ್ದಾರೆ ಅಂಥ ಯಾದವಾರ್ಯರು ಯಕ್ಕುಂಡಿಯಲ್ಲಿ ಇರ್ತಾಯಿದ್ರು. ಯಕ್ಕುಂಡಿಯಲ್ಲಿ ಇದ್ದಾಗ ಇವರು ಸೈನ್ಯ ತಗೊಂಡು ಆ ಯಾದವಾರ್ಯರ ಹತ್ರ ಆಚಾರ್ಯರು ಸಾಷ್ಟಾಂಗ ನಮಸ್ಕಾರ ಹಾಕಿದರು. ಆ ಯಾದವಾರ್ಯರು ಶ್ರೀಪತಾಚಾರ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಪ್ಪ ಈ ಬಾಹ್ಯದ ರಕ್ಷಣಕ್ಕೆ ಎಲ್ಲ ವೇಷಭೂಷಣಗಳನ್ನು ಹಾಕ್ಕೊಂಡು ಆಂತರಿಕ ಏನಾದರೂ ಮಾಡ್ಕೊಂಡು ಏನು ಅಂತ. ಆವಾಗ ಶ್ರೀಪತಾಚಾರ್ಯರಿಗೆ ಜ್ಞಾನೋದಯ ಆಗಿ ತಮ್ಮಲ್ಲಿರ್ತಕ್ಕಂಥ ದುಡ್ಡು ವಗೈರೆ ಎಲ್ಲ ತಮ್ಮ ಇನ್ನೊಬ್ಬರಿಗೆ ಅದನ್ನು ಎಲ್ಲ ದುಡ್ಡು ಕೊಟ್ಟರು. ತಾವೇನು ಸೈನಿಕ ವೇಷ ಹಾಕಿದರು, ಆ ಸೇನಾಪತಿ ವೇಷ ಅದನ್ನು ಕಳಚಿದರು. ಕವಚ ಗಿವಚ ಎಲ್ಲ ತೆಗೆದು ಮತ್ತೊಬ್ಬರಿಗೆ ನೀ ಇದನ್ನು ಮಾಡ್ಕೋತ ಹೋಗುವಂತ ಹೇಳಿ ಹೇಳಿದಾಗ ಶ್ರೀಪತಾಚಾರ್ಯರು ಯಾದವಾರ್ಯರಿಗೆ ಹೇಳ್ತಾ ಇದ್ದಾರೆ, ಸ್ವಾಮಿ ನಾನು ನಿಮ್ಮ ಶಿಷ್ಯತ್ವವನ್ನು ವಹಿಸ್ತಾ ಇದ್ದೀನಿ, ಅದಕ್ಕೆ ನನ್ನ ನಿಮ್ಮನ್ನು ಶಿಷ್ಯರ ನಿಮ್ಮ ಶಿಷ್ಯರನ್ನಾಗಿ ಮಾಡ್ಕೋರಿ ಅಂತಂದಾಗ ಯಾದವಾರ್ಯರು ಹೇಳ್ತಾ ಇದ್ದಾರೆ, ನಿಮ್ಮನ್ನು ಶಿಷ್ಯನನ್ನಾಗಿ ಮಾಡುವಂಥ ಯೋಗ್ಯತೆ ನನ್ನಲ್ಲಿಲ್ಲ, ಅದಕ್ಕೋಸ್ಕರವಾಗಿ ನೀವು ನೇರವಾಗಿ ಶೂರ್ಪಾಲಿಗೆ ಹೋಗ್ರಿ. ಶೂರ್ಪಾಲಿಯಲ್ಲಿ ವಿದ್ಯಾಧೀಶ ಶ್ರೀಗಳು ಉತ್ತರಾದಿ ಮಠದ ಸ್ವಾಮಿಗಳು ಇದ್ದಾರೆ, ಅವರಿಂದ ನೀವು ಪಾಠಗಳನ್ನು ಕಲಿಬೇಕು ಅಂತ ಹೇಳಿದಾಗ ವಿದ್ಯಾಧೀಶರಲ್ಲಿ ಇವರು ಶಾಂತಿ ಪಾಠವನ್ನು ಹಾಕಿದರು. ಶಾಂತಿ ಪಾಠವನ್ನು ಹಾಕಿ ಅಲ್ಲಿ ತಮ್ಮ ಅಧ್ಯಯನವನ್ನು ಮುಂದುವರಿಸಿದರು. ಮುಂದುವರಿಸಿದ ನಂತರ ತಾವು ಇನ್ನು ಈ ಕ್ಷೇತ್ರ ಸಾಕು, ಗಾಲವ ಕ್ಷೇತ್ರಕ್ಕೆ ಹೋಗಬೇಕು, ಮುಂದೆ ನೀವು ಗಾಲವ ಕ್ಷೇತ್ರಕ್ಕೆ ಹೋಗಬೇಕು. ಆವಾಗ ಅವ್ರ ಪುತ್ರರಾದಂಥ ಮುದ್ಗಲಾಚಾರ್ಯರು, ನಾ ಎಲ್ಲ ಗಾಲವ ಕ್ಷೇತ್ರಕ್ಕೆ ಹೋಗ್ತೀನಿ, ಆದರೆ ನರಸಿಂಹದೇವ್ರನ್ನ ಬಿಟ್ಟು ಹೋಗ್ಬೇಕಲ್ಲ, ಈ ಶೂರ್ಪಾಲಿ ಕ್ಷೇತ್ರದೊಳಗೆ ನರಸಿಂಹದೇವರಿದ್ದಾರೆ, ಇವ್ರನ್ನ ಬಿಟ್ಟು ಹೋಗೋದು ನನಗೆ ಆಗಲ್ತು, ಹಾಗಾದರೆ ಮಲ್ಕೋರಿ ಅಂತ ಹೇಳಿದರು. ಅಲ್ಲೇ ಮಲ್ಕೊಂಡಾಗ ಇವರು ಅದಕ್ಕೂ ಪೂರ್ವದಲ್ಲಿ ಇವರು ಹೊಂಟರು ಗಾಲವ ಗಾಲವ ಕ್ಷೇತ್ರಕ್ಕೆ ಬರಬೇಕಂತ ಹೊಂಟಾಗ ಅಲ್ಲಿರ್ತಕ್ಕಂಥ ಅಶ್ವತ್ಥ ವೃಕ್ಷದ ಒಂದು ಒಣಗಿದ ಟೊಂಗಿ ಅವ್ರ ತಲೆ ಮೇಲೆ ಬಿತ್ತು. ಶ್ರೀ ಮುದ್ಗಲಾಚಾರ್ಯ ತಲೆ ಮೇಲೆ ಬಿದ್ದಾಗ ಅವರಂದರು, ಅಪಶಕನ ಆತು, ನಾ ಹೋಗೋದಿಲ್ಲ, ಹಾಗಾದ್ರೆ ಇಲ್ಲೇ ಮಲ್ಕೋ ಅಂತ ಹೇಳಿದಾಗ ಮಲ್ಕೊಂಡಾಗ ಲಕ್ಷ್ಮೀ ನರಸಿಂಹದೇವರು, ಶೂರ್ಪಾಲಿ ನರಸಿಂಹದೇವರು ಸ್ವಪ್ನದಾಗ ಬಂದು ಹೇಳ್ತಾ ಇದ್ದಾರೆ, ನೋಡಪ್ಪ, ಈ ನಮ್ಮ ಒಣಗಿಟ್ಟು ಟೊಂಗಿ ಅದಲ್ಲ, ಆ ಒಣಗಿಟ್ಟು ಟೊಂಗಿ ತೊಗೊಂಡು ಹೋಗಿ ನೀ ನದಿ ದಂಡಿ ಮೇಲೆ ನಡಾಕು, ನಾ ಅಶ್ವತ್ಥ ರೂಪದಿಂದ ಬರ್ತೀನಿ ಅಂತ. ಅದೇ ಒಣಗಿದ ಟೊಂಗಿಯನ್ನು ಈ ಗರ್ಭಗುಡಿ ಏನದಲ್ಲ, ಈ ಗರ್ಭಗುಡಿಯಲ್ಲಿ ಇಲ್ಲೇ ಆ ಒಣಗಿದ ಟೊಂಗಿ ಹಚ್ಚಿದ್ದು ಅದು ಹೆಮ್ಮರ ಆತು. ಮೊದಲು ಈ ಗುಡಿ ಅದು ಇದ್ದಿದ್ದಿಲ್ಲ, ಕೇವಲ ನದಿ ದಂಡಿ ಮಾತ್ರ ಇತ್ತು. ಬ್ರಾಹ್ಮಣರೆಲ್ಲರೂ ಆವಾಗ ಅಂಬಿಗಾರ ಮನೆಯಾಗ ಇರ್ತಿದ್ರು, ಇಲ್ಲಿ ಇರ್ತಿದ್ದಿಲ್ಲ. ಯಾವಾಗ ಇದೆಲ್ಲ ಸ್ಮಶಾನ ಜಾಗ. ಆವಾಗ ಯಾವಾಗ ನರಸಿಂಹದೇವರು ಈ ಸ್ಥಾನಕ್ಕೆ ಬಂದರು, ಬಂದ ಕ್ಷಣ ಎಲ್ಲ ಬ್ರಾಹ್ಮಣರು ಇಲ್ಲಿ ಸುತ್ತು ಬಂತು ನೆರೆದರು. ಈ ಸುತ್ತಮುತ್ತ ನೆರೆದಾಗ ಇಲ್ಲಿ ಪ್ರತಿನಿತ್ಯದಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆ ಆಗಬೇಕು, ಪಂಚಾಮೃತ ಆಗಬೇಕು. ಇದರಿಂದ ಈ ಜಾಗ ಎಲ್ಲ ಪವಿತ್ರ ಆಯಿತು. ಈ ಪವಿತ್ರ ಜಾಗದೊಳಗೆ ನಮ್ಮ ಅವ್ವನವರು ಮುದುಗಲಾಚಾರ್ಯ ಹೆಂಡಂದು ಹೆಂಡತಿ ತವರು ಮನೆಯಿಂದ ಒಂದು ಪ್ರಾಣದೇವರು ತೊಗೊಂಡು ಬಂದರು, ಭೋಗಾಪುರೇಶ ಅಂತ. ಆ ಭೋಗಾಪುರೇಶನೇ ಇಲ್ಲಿ ಗುಡಿ ಒಳಗೆ ಸ್ಥಾಪನೆ ಮಾಡಿದ್ದಾರೆ. ಇದೇನು ಸಣ್ಣ ಗುಡಿ ಅದಲ್ಲ, ಅದೇ ಭೋಗಾಪುರೇಶ ಇಲ್ಲಿ ಬಂದಿದ್ದಾನೆ. ಮುದ್ಗಲಾಚಾರ್ಯರು ನಿತ್ಯದಲ್ಲಿ ಪಾಠ ಪ್ರವಚನ ಮಾಡ್ತಾಯಿದ್ರು. ಮಧ್ಯಾಹ್ನ ಮೂರರ ತನಕ ಊಟ ಮಾಡ್ತಿದ್ದಿಲ್ಲ. ಯಾರಾದರೂ ಅತಿಥಿ ಅಭ್ಯಾಗತರು ಬರ್ತಾರನು, ಬಂದ್ರೆ ಅವ್ರಿಗೆ ಊಟಕ್ಕೆ ಹಾಕಿ ತಾವು ಊಟ ಮಾಡ್ತಿದ್ರು. ಇದು ಸಂಪ್ರದಾಯ. ಅನ್ನ ಛತ್ರ ಇಟ್ಟಿದ್ರು. ಹೀಗೆ ಮುದ್ಗಲಾಚಾರ್ಯರು ಇಲ್ಲಿ ಇದ್ದಾಗ ಈ ಪೌಂಟಿಗೆ ಆಗಲಿಕ್ಕೆ ಕಾರಣ ಆ ಆದಿಲಶಾಹಿ ಆನೆ ಅವನ್ನೇ ಕೊಲ್ಲಿಕ್ಕೆ ಬಂದಿತ್ತು. ಆವಾಗ ತೀರ್ಥವನ್ನು ಪ್ರೋಕ್ಷಣೆ ಮಾಡಿದಾಗ ಊರ ಹೊರಗೆ ಹೋಗಿ ಆ ಆನೆ ಸತ್ತು. ಇವತ್ತು ಆ ಗೋರಿ ಅದ ಪ್ರತೀಕ, ಇವತ್ತಿಗೂ ಪಂಚಾಯತಿ ಹತ್ರ ಪಂಚಾಯತಿಯಲ್ಲಿ ಅದು ಇವತ್ತಿಗೂ ಪ್ರತೀಕ ಅದ. ಆವಾಗ ನಿಮಗೆ ಏನು ಬೇಕು ಅಂತ ಕೇಳಿದಾಗ ಬಾಬಾಚಾರ್ಯ ಕೇಳಿದ್ದು, ಏನೂ ಬೇಡಪ್ಪ, ಇದು ಕಡಿಬಂಡದ ಎರಿದಂಡೆ, ಇಲ್ಲೇ ನದಿ ಒಳಗೆ ಸ್ನಾನ ಮಾಡಲಿಕ್ಕೆ ಭಾಳ ತ್ರಾಸಾಗ್ತದೆ, ನಮಗೆ ಅನ್ನಕ್ಕೆ ತ್ರಾಸಾಗ್ತದೆ, ಅದಕ್ಕೆ ನಮಗೆ ಈ ಪೌಟಿಕೆಗಳನ್ನು ಕಟ್ಟಿಸಿಕೊಡು ಅಂತ ಹೇಳಿದಾಗ ಆ ಆದಿಲ್ಶಾಹಿ ಗಚ್ಚಿನಿಂದ ಕಟ್ಟಿಸಿದಂಥ ಈ ಪೌಟಿಕೆಗಳು ಮೂವತ್ತೇಳು ಪೌಟಿಗೆ ಮೇಲವ, ಮುಂದೆ ತೆಳಗೆ ಮೂರವ, ಒಟ್ಟು ನಲವತ್ತು ಪೌಂಟಿಗೆ. ಆ ಮೂರನೇ ಪೌಂಟಿಗೆ ಮೇಲೆ ಬರ್ತಾ ಮೂರನೇ ಪೌಂಟಿಗೆ ಮೇಲೆ ನಮ್ಮ ಬಾಬಾ ಬಾಬಾಚಾರ್ಯ ಶಿಷ್ಯಂದ್ರ ಒಬ್ಬರು ಇದರೊಳಗಿದ್ದಾರೆ ಗಂಜಾಳದಾಗ, ಅವರಿಗೂ ಅಪ್ಪನವರಂತ ಹೆಸರು. ಆ ಗಂಜಾಳದವರು ಇವ್ರನ್ನ ಸ್ಮರಣೆ ಮಾಡಿದರು. ಗಂಜಾಳದಾಗ ಕೂತ್ಕೊಂಡು ಸ್ಮರಣೆ ಮಾಡಿದಾಗ ಈ ಮೂರನೇ ಪೌಂಟಿಗೆ ಮೇಲೆ ಮುನ್ ನಿಂತು ಅವರಿಗೆ ಅನುಗ್ರಹ ಮಾಡಿದಂಥ ಮಹಾನುಭಾವರು ಬಾಬಾಚಾರ್ಯ. ಆ ಮೂರನೇ ಪೌಂಟಿಗೆ ಹಾಂ ಮ್ಯಾಲೆ ಏರ್ತಾ ಮೂರನೇ ಪೌಂಟಿಗೆ ಈ ಸ್ಥಳ. ಆನಂತರ ಅವರು ದೇಹವನ್ನು ಬಿಡಬೇಕಾದ್ರೆ ಈ ಕಟ್ಟಿ ಮೇಲೆ ಬಿಟ್ಟರು. ಇದೇ ಕಟ್ಟಿ, ಇದು ವಾಹನ ದೇವ್ರ ಕಟ್ಟಿ. ಇದು ಮೊದಲಿಗೆ ಈ ಪರಿಶಿ ಗಿರಿಶಿ ಏನೂ ಇದ್ದಿದ್ದಿಲ್ಲ, ಗೋಮಯದಿಂದ ಶಾ ಸಾರಿಸ್ತಿತ್ತು. ಅವನವರಿಗೆ ಹೇಳಿದರು, ನಾ ಈ ಟೈಮ್ಗೆ ಹೋಗ್ತೀನಿ, ಅದಕ್ಕೆ ಮರದ ಬಾಗಣ ಅದು ಕೊಡು ಅಂತ. ಅವ್ರ ಕಡೆಯಿಂದ ಮರದ ಬಾಗಣ ಅದೆಲ್ಲ ಕೊಡಿಸಿದರು. ಆ ನಂತರ ಇಲ್ಲಿ ಕೂತು ದೇಹವನ್ನು ಬಿಟ್ಟಂಥ ಅದು ಷಷ್ಠಿ, ಫಾಲ್ಗುಣ ಶುಕ್ಲ ಷಷ್ಠಿ ದಿವಸ ದೇಹವನ್ನು ಬಿಟ್ಟಂಥ ದಿವಸ. ಅವರು ಎಲ್ಲೆಲ್ಲೇ ನಾಮ ಹಚ್ಕೋತಾರೆ ಅಲ್ಲಲ್ಲೇ ನಾಮಗಳು ಮೂಡ್ಯಾವ. ಆ ನಾಮಗಳು ಮೂಡಲಿಕ್ಕೆ ಕಾರಣ ಇದಕ್ಕೂ ಕೂಡ ಉತ್ತರಾದಿ ಮಠದ ಸ್ವಾಮಿಗಳೇ ಕಾರಣ. ಬಾಬಾಚಾರ್ಯರು ಒಮ್ಮೆ ಬದರಿ ಯಾತ್ರಾ ಮಾಡಿಕೊಂಡು ರಾಮೇಶ್ವರ ಯಾತ್ರಾ ಹೊಂಟಿದ್ರು. ರಾಮೇಶ್ವರ ಯಾತ್ರಾ ಹೊಂಟಾಗ ಹಾದಿ ಒಳಗೆ ಕೂರ್ಮ ತೀರ್ಥರು, ಉತ್ತರಾದಿ ಮಠದ ಸತ್ಯಪೂರ್ಣರು, ಸತ್ಯಪೂರ್ಣ ತೀರ್ಥರು ಇದ್ದರು. ಅವರ ದರ್ಶನ ತೊಗೊಂಡು ಹೋಗ್ಬೇಕಂತ ಬಾಬಾಚಾರ್ಯ ಹೋಗಿ ನಮಸ್ಕಾರ ಮಾಡಿದಾಗ, ಇಲ್ಲಪ್ಪ ಇಲ್ಲಿ ಒಬ್ಬ ವಾದಿ ಬಂದನ, ಅವನ ಜೊತೆಗೆ ವಾದ ಮಾಡಬೇಕು. ಹದಿನೆಂಟು ದಿವಸ ಪರ್ಯಂತರವಾಗಿ ವಾದ ಮಾಡಿದರು. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಹದಿನೆಂಟು ದಿವಸ ವಾದವನ್ನು ಮಾಡಿ ಅವ ಕಡಿಕೆ ಜಯಪತ್ರವನ್ನು ಬರೆದು ಕೊಟ್ಟ. ಜಯಪತ್ರವನ್ನು ಸತ್ಯಪೂರ್ಣರಿಗೆ ಇವರು ಅರ್ಪಣೆ ಮಾಡಿದರು. ಇನ್ನು ನಾನು ರಾಮೇಶ್ವರ ಯಾತ್ರಕ್ಕೆ ಹೋಗ್ತೀನಿ, ನಿನಗೆ ರಾಮೇಶ್ವರ ಯಾತ್ರಕ್ಕೆ ಹೋಗಬೇಡ, ಇಲ್ಲೇ ನಾನು ದೇವ್ರನ್ನ ತೋರಿಸ್ತೇನೆ ಈಶ್ವರನಂತ ತೋರಿಸಿ ನಾವು ಪೂಜೆ ಮಾಡುವಾಗ ಈಗ ನಾವು ಉತ್ತರಾದಿ ಮಾಡಿದಾಗ ನೋಡ್ತೇವೆ, ರಾಮದೇವರು, ದಿಗ್ವಿಜಯ ರಾಮದೇವರು, ಮೂಲ ರಾಮದೇವರು, ಮೂಲ ಸೀತಾದೇವಿಯರು, ಆ ನಂತರ ಇಪ್ಪತ್ತೆಂಟು ಪ್ರತಿಮೆಗಳು. ಪ್ರಾಣದೇವರ ತೆಳಗೆ ಇವರು ಪೂಜಾ ಮಾಡುವಾಗ ಈಶ್ವರನ ತೋರಿಸಿಬಿಟ್ರು. ಸತ್ಯಪೂರ್ಣರು ಮುದ್ಗಲಾಚಾರ್ಯರಿಗೆ ಈಶ್ವರನ ತೋರಿಸಿಬಿಟ್ರು. ನೀವು ಇನ್ಮೇಲೆ ರಾಮೇಶ್ವರಿ ಯಾತ್ರಕ್ಕೆ ಹೋಗಂಗಿಲ್ಲ, ಬದರಿ ಯಾತ್ರೆ ಆದ ಕೂಡಲೇ ಉತ್ತರಾದಿ ಮಠಕ್ಕೆ ಬಂದರೆ ದಕ್ಷಿಣ ಯಾತ್ರೆ ಆದಂಗ ಅಂತ ಹೇಳ್ತಾ ಬಂದರು. ಶುಕಾಚಾರ್ಯರವರೆಗೆ ಈ ಕಾರ್ಯಕ್ರಮ ನಡೆದು. ನಾವು ರಾಮೇಶ್ವರಕ್ಕೆ ಹೋಗ್ಬೇಕಂದ್ರೆ ಹಿರಿಯರೆಲ್ಲರೂ ಹೇಳೋರು, ನೀವು ಹೋಗಬೇಡ್ರಿ, ನಮ್ಮ ಮನ್ಸಂದಾಗಿಲ್ಲ. ಆದರೆ ನಾನು ಎರಡು ಸಾವಿರದ ಹದಿಮೂರರೊಳಗೆ ರಾಮೇಶ್ವರ ಯಾತ್ರೆ ಹೊಂಟಿದ್ದೆ. ಮೊದಲೇ ದಿವಸ ಮಂತ್ರಾಲಯ, ಆ ನಂತರ ಅಹೋಬಲ, ಅಹೋಬಲ ಮುಗಿಸ್ಕೊಂಡು ತಿರುಪತಿಗೆ ಹೋದೆವು. ತಿರುಪತಿಯಲ್ಲಿ ತೀರ್ಥವಿಧಿ ಮಾಡಿಕೊಂಡು ತಿರುಮಲಕ್ಕೆ ದರ್ಶನಕ್ಕೆ ಸಾಯಂಕಾಲ ಹೋದಾಗ ಸತ್ಯಾತ್ಮ ತೀರ್ಥರು ಪಾಠ ಹೇಳ್ತಾ ಅಲ್ಲೇ ಇದ್ದರು. ಶ್ರೀನಿವಾಸ ದೇವರ ದರ್ಶನ ತಗೊಂಡು ಮಠಕ್ಕೆ ಹೋದೇವಿ. ಹೋಗೋಣನೇ, ಎಷ್ಟು ಮಂದಿ ಬಂದಿರಿ? ನಲವತ್ತು ಮಂದಿ. ಎಲ್ಲರೂ ಊಟ ಮಾಡಿರಿ. ಸ್ವಾಮಿ ತೀರ್ಥವಿಧಿ ಮಾಡಿವಿ, ಯಾರು ಮಾಡಿರಿ ಅವ್ರು ಬಿಡ್ರಿ, ಉಳ್ಕಿದವರು ಊಟ ಮಾಡಿರಿ. ಆ ನಂತರ ಅವರಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ನಮಗೊಂದು ಸಂದಿಗ್ಧ, ನಾವು ಈಗ ರಾಮೇಶ್ವರ ಯಾತ್ರೆಗೆ ಹೊಂಟೀವಿ, ನಮ್ಮ ಹಿರಿಯರು ಹೇಳ್ತಾಯಿದ್ರು ರಾಮೇಶ್ವರ ಯಾತ್ರಾಕ್ಕೆ ಹೋಗಬೇಡ ಅಂತ, ಅದಕ್ಕೆ ನಾವು ಯಾತ್ರಾಕ್ಕೆ ಹೊಂಟೇವಿ ಅಂತ ಹೇಳಿದಾಗ ಆವಾಗ ಸತ್ಯಪೂರ್ಣರು ಆವಾಗ ಬೇಡ ಅಂತ ಹೇಳಿದ್ರು. ರಾಮೇಶ್ವರ ಯಾತ್ರೆ ಮಾಡಿದ್ವಿ. ನಮಗೀಗ ರಾಮೇಶ್ವರ ಯಾತ್ರಾಕ ನಮ್ಮ ಗುರುಗಳ ಅನುಗ್ರಹದಿಂದ ನಾವು ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ದಿವಸದವರೆಗೆ ಅಶ್ವತ್ಥ ವೃಕ್ಷ ಇತ್ತು. ಮುಂದೆ ಕೆಲವು ಸಮಯದ ಯಾವ ಪ್ರಕಾರವಾಗಿ ಶೂರ್ಪಾಲಿ ಒಳಗೆ ಅಶ್ವತ್ಥ ವೃಕ್ಷ ಇತ್ತಲ್ಲ, ಅದು ಶಿಡಿ ಆಯ್ತಿತ್ತು. ಅದೇ ಪ್ರಕಾರವಾಗಿ ಇಲ್ಲಿ ಶಿಡಿ ಆಯಿತು. ಶಿಡಿ ಆಯ್ದಿದ್ದರಿಂದ ಏನು ಮಾಡಬೇಕು? ಇಲ್ಲಿ ಒಬ್ಬ ಜೀಕಳಿ ಸ್ವಾಮಿ ಅಂತಿದ್ದ. ಯಾಕಂದರೆ ಹಳ್ಳಿ ಗಿಡ ಕಡಿಯೋದು ಭಾಳ ಮಂದಿ ಕಡಿಮೆ. ಅದಕ್ಕೆ ಜೀಕಳಿ ಸ್ವಾಮಿ ಅಂತ ಒಬ್ಬ ಐನಾರವಾಗಿದ್ದ. ಅವನ ಕಡೆಯಿಂದ ಆ ಗಿಡವನ್ನು ಕಡಿಸಿ ಈ ಮೂರ್ತಿಯನ್ನು ಮಾಡಿಸಿದರು. ನರಸಿಂಹದೇವರ ಮೂರ್ತಿಯನ್ನು ಮಾಡಿಸಿ ಇಲ್ಲಿ ಕುರ್ಮ ಕುರ್ಮಾಚಾರ ಅಣ್ಣವರು, ಸುಬಣಾಚಾರ, ನಮ್ಮ ಸ್ವಾಮಿಗಳ ಜೊತೆಗೆ ಯಾವಾಗಲೂ ಒಬ್ಬರು ನಾರಾಯಣಾಚಾರ ಅಂತ ಇರ್ತಿದ್ರು. ಸತ್ಯಪ್ರಮೋದರ ಜೊತೆಗೆ ಇದ್ದರು, ಸತ್ಯಾತ್ಮರ ಜೊತೆಗೂ ಇದ್ದರು. ಒಬ್ಬರು ಬಿಳಿ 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 ಶಾಟಿ ಸನ್ಯಾಸಿ ಅಂತಿದ್ರು ಅವ್ರಿಗೆ, ಇವರು ಮಕ್ಕಳವರು. ಇವರು ಹಾಗೂ ಕೂರ್ಮಾಚಾರ್ಯ ಕೂಡಿ ಈ ನರಸಿಂಹದೇವರ ಸ್ಥಾಪನೆಯನ್ನು ಮಾಡಿತ್ತು. ಅಂದಿನಿಂದ ಇಂದಿನವರೆಗೆ ಪ್ರತಿ ವರ್ಷದಲ್ಲಿ ಈ ನರಸಿಂಹದೇವರ ಉತ್ಸವ ದಶಮಿ ಹಿಡ್ಕೊಂಡು ದ್ವಿತೀಯ ತನಕ ಆಗಮ ಹೋಗ್ತಾ ಆಗ್ತದೆ. ದಶಮಿ ದಿವಸ ಇಲ್ಲಿ ಮಂಟಪ ದೇವತಾ ಸ್ಥಾಪನಾ, ಅಂಕುರಾರ್ಪಣ ಮತ್ತು ಹೋಮ ಹವನ. ಪ್ರತಿಪದಾ ದಿವಸ ಪೌರ್ಣಿಮಾ ದಿವಸ ರಥೋತ್ಸವ, ಅರ್ಥಾಂಗ ಹೋಮ, ಬಲಿಹರಣ ನಿತ್ಯದಲ್ಲಿ ಆಗ್ತಾ ಇದೆ. ಪ್ರತಿಪದ ವೈಶಾಖ ಕೃಷ್ಣ ಪ್ರತಿಪದಾ ದಿವಸ ಪೂರ್ಣಾಹುತಿ, ಅವತ್ತು ಗೋಪಾಲಕರು. ಇಷ್ಟು ಕಾರ್ಯಕ್ರಮ ಇವತ್ತಿನವರೆಗೆ ಗಾಲವ ಕ್ಷೇತ್ರದೊಳಗೆ ನಡೀತಾ ಇವೆ, ಅದ್ಯಾಪಿ ನಡೀತಾ ಇವೆ. ಅದಕ್ಕೆ ಭಕ್ತರು ಈಗ ಹೆಚ್ಚಾಗ್ಯಾರ. ಅದಕ್ಕೆ ಪ್ರತಿ ಅಕ್ಷಯ ತೃತೀಯದಿಂದ ಮುಂದೆ ವದಿ ತೃತೀಯ ತನಕ ಇಲ್ಲಿ ನೈವೇದ್ಯ ನಡೀತಾ ಇದೆ. ಅಂಥ ಪುಣ್ಯಕ್ಷೇತ್ರಕ್ಕೆ ನೀವೆಲ್ಲರೂ ಬಂದಿರಿ, ಆ ಪರಮಾತ್ಮನ ಅನುಗ್ರಹವನ್ನು ಪಡೆದು ಧನ್ಯರಾಗ್ರಿ ಅಂತ ನನಗೆ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದ್ದಕ್ಕೋಸ್ಕರ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಹರಿ ಓಂ. ಗಲಗಲಿ ಮನೆತನದ ಮೂಲ ಪುರುಷರಾದಂತಹ ಮುದ್ಗಲಾಚಾರ್ ಅವರ ಅವರೇನು ಪೂಜೆಗೆ ಕೂಡ್ತಾ ಇದ್ರು, ಅವರೇನು ನಾಮ ಹಚ್ಕೋತಾ ಇದ್ರು, ಆ ನಾಮಗಳು ಅವರೇನು ಹಿಂದೆ ಮಣೆಯನ್ನು ಹಾಕೊಂಡಿದ್ರು, ಮಣೆ ಹಾಕೊಂಡು ಕೂಡ್ತಿರ್ ದಿನ, ಆ ಮಣೆಗೆ ಅವೆಲ್ಲ ನಾಮಗಳು ಮೂಡಿದಂಥ ನಿದರ್ಶನವಾಗಿ ಈ ಮಣೆ ಈ ಮಣೆ ಅಪ್ಪನವರ ಮಣೆ ಅಂತ ಹೇಳಿ ವಿಶೇಷ. ಪ್ರತಿದಿನ ಇದಕ್ಕೂ ಕೂಡ ಆ ಪೂಜೆ ಪುನಸ್ಕಾರಗಳನ್ನು ನಮ್ಮ ಅರ್ಚಕರು ಮಾಡ್ತಾ ಇದ್ದಾರೆ. ಇದು ಗಲಗಲಿ ಮನೆತನದವರ ದೇವರ ಮನೆ. ಪೂಜೆ ಪುನಸ್ಕಾರಗಳನ್ನು ನಿತ್ಯದಲ್ಲಿ ಯಥಾವತ್ತಾಗಿ ಮಾಡುತ್ತಿರುವಂತಹ ಏಕೈಕ ಮನೆ ಇದು. ಅಡಿಗೆ ಮನೆ. ಅಡಿಗೆ ಮನೆಗೆ ದ್ವಾರ, ಚಿಕ್ಕ ದ್ವಾರ. ಈ ಚಿಕ್ಕ ದ್ವಾರದ ಮುಖಾಂತರವಾಗಿ ನೈವೇದ್ಯ ಎಲ್ಲವನ್ನ ಬಡಿಸ್ಕೊಂಡು ತೊಗೊಂಬರ್ತಿದ್ರು. ಇವರು ನೂರ ಎಂಟು ಕೊಡ ಸ್ನಾನ ಅಂತ ಮಾಡ್ತಿಲ್ಲ ಅಂತೇಳಿ ನಾವು ಚಾಷ್ಟಿ ಮಾಡ್ತೀವಿ ಎಲ್ಲರೂ. ಇಡೀ ಜಗ ಇಡೀ ಭಾರತ ತುಂಬ ಅಥವಾ ಕರ್ನಾಟಕ ತುಂಬ ಏನಪ್ಪ ನೂರ ಎಂಟು ಕೊಡ ಮಾಡ್ಲಿಕ್ಕೆ ಏನು ಕೂರ್ಮಾಚಾರ್ಯಾಗಿಲ್ಲ ಅಂತೇಳಿ ಹಿಂಗೆಲ್ಲ ಅಲ್ಲ, ಇಡೀ ಜಗತ್ತಿಗೆ ಪ್ರಸಿದ್ಧ ಪ್ರಸಿದ್ಧವಾದಂತಹ ನಮ್ಮ ಆಚಾರ್ಯರು, ಅತ್ಯಂತ ನಿಷ್ಠಾವಾನರು ಆದಂತಹ ಕೂರ್ಮಾಚಾರ್ಯ ಗಲಗಲಿ ಮನೆತನ. ಅದೇ ರೀತಿ ಇವರು ನರಸಿಂಹಾಚಾರ್ಯ ಅಂಥೇಳಿ ಇವರ ತಂದೆಯವರು, ಕೂರ್ಮಾಚಾರ್ಯ ತಂದೆಯವರು. ಇವರು ಗಲಗಲಿ ಬಾಬಾಚಾರ್ಯರು. ಈಗ ತಾನೇ ಹೇಳಿದ್ರಲ್ಲ ಗಲಗಲಿ ಬಾಬಾಚಾರ್ಯರು ಅವರ ಮನೆ. ಕನ್ನಡದ ಮೊದಲ ಹರಿದಾಸಿನಿ ಗಲಗಲಿ ಅವ್ವನವರು. ಗಲಗಲಿ ಅವ್ವನವರು ವಾಸಿಸಿ ಹಾಗೂ ಗಲಗಲಿ ಅವ್ವನವರು ಇಲ್ಲಿಯೇ ಕುಳಿತು ಸಾಕಷ್ಟು ದಾಸರ ಪದಗಳನ್ನು ರಚಿಸಿದ್ದಾರೆ. ಅವರು ವಿಶೇಷ ಅಂತಂದ್ರೆ ಮುಯ್ಯಾದ ಹಾಡು ಅಂತ ಹೇಳಂತೀವಿ ನಾವು, ಮುಯ್ಯಾದ ಹಾಡು ಅಂತ ಕರಿತೀವಿ. ಮುಯ್ಯಾದ ಹಾಡು ಅಂದ್ರೆ ಅವನವ್ರು ಬರ್ದಿದ್ವೆ ಮುಯ್ಯಾದ ಹಾಡು, ಎಂಥ ನಗರ ಎಂಥ ನಗರ ಅಂಥೇಳಿ. ಸುಭದ್ರ ಹಾಗೂ ದ್ರೌಪದಿ ದೇವಿ ದ್ವಾರಕೆಗೆ ಹೋಗಿರ್ತಾರೆ, ಅದನ್ನು ನಾವು ಮಥುರೆಗೆ ಹೋಗಿರ್ತಾರೆ, ಅದನ್ನು ವರ್ಣನ ಮಾಡಿ ಬರೆದಂತಹ ಪದಗಳನ್ನು ನಾವು ಇಲ್ಲೇ ಇಲ್ಲೇ ಕುಳಿತು ಬ ಇಲ್ಲೇ ಇದೇ ಮನೆಯಲ್ಲಿ ಕುಳಿತು ಬರೆದಂತಹ ಮನೆ ಇದು. ಅಂತಹ ಪರಮ ಪವಿತ್ರವಾದಂತಹ ಸ್ಥಳ ಗಲಗಲಿ. ಗಲಗಲಿ ಮನೆತನದವರು ಸಾಕಷ್ಟು ವಿದ್ಯಾವಂತರಾದವರಿದ್ದಾರೆ. ಅದರಲ್ಲಿ ನಮ್ಮ ಹಿರಿಯರಾದಂತಹ ಪರಮ ಪೂಜ್ಯ ಪಂಡಿತ್ ಪಂಡರಿನಾಥಾಚಾರ್ಯ ಗಲಗಲಿ ಅವರು ಇಲ್ಲೇ ಇದ್ದು ಹೋದವರು, ಇಲ್ಲೇ ಇದೇ ಅವ್ರ ಮನೆ. ಹಾಗೂ ಅವರ ಇನ್ನೊಬ್ಬರು ಅಣ್ಣಯ್ಯಾಚಾರ ಅಂಥೇಳಿ, ಅದೇ ರೀತಿ ಗುರು ಗುರು ಗುರಾಚಾರ ಅಂತ ಹೇಳಿ ಒಬ್ರು ಇದ್ದಾರೆ, ಮುರಳೀಧರಾಚಾರ ಅಂಥೇಳಿ, ಹಾಗೂ ಶಾಂಗಪಾಣಿ ಆಚಾರ ಅಂಥೇಳಿ. ಅವರ ಎಲ್ಲ ಮಕ್ಕಳು ಕೂಡ ವಿದ್ವಾನ್ರೇ, ಎಲ್ಲರೂ ಒಳ್ಳೆಯ ಒಳ್ಳೆಯ ಸ್ಥಾನದಲ್ಲಿದ್ದಾರೆ, ಸರ್ಕಾರದ ಒಳ್ಳೆಯ ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ಇಲ್ಲಿ ಉತ್ಸವ ನಡೀತಾ ಇದೆ, ದಶಮಿ ಹಿಡಿದು ಪ್ರತಿಪದವರೆಗೆ ನಡೀತದೆ. ಎಲ್ಲರೂ ಒಳ್ಳೆಯ ವಿಜೃಂಭಣೆಯಿಂದ ಈ ಉತ್ಸವವನ್ನು ಆಚರಣೆ ಮಾಡ್ತೀವಿ ವೈಶಾಖದಲ್ಲಿ. ಎಲ್ಲರೂ ಈ ಉತ್ಸವದಲ್ಲಿ ಪಾಲ್ಗೊಳ್ಳಲು ಎಲ್ಲ ಭಕ್ತರು ಬರ್ಬೋದು. ಉತ್ಸವದಲ್ಲಿ ವಿಷ್ಣು ಸಹಸ್ರನಾಮ, ನಿತ್ಯದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ವಾಯುಸ್ತುತಿ ಪಾರಾಯಣ, ಅಭಿಷೇಕ, ಪಂಚಾಮೃತ ಎಲ್ಲ ದೇವತಾ ಕಾರ್ಯಗಳು ನಡೀತಾ ಇವೆ. ಹೋಮ ಹವನಾದಿಗಳು ಕೂಡ ಇರ್ತವೆ, ನೈವೇದ್ಯ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬನ್ನಿ, ಗಲಗಲಿಯ ಉತ್ಸವದ ವೈಭವವನ್ನು ಅನುಭವಿಸಿ ಆನಂದಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಬಾಣಂತಿ ಕೊಲ್ರಿ ಇದು, ಬಾಣಂತನ ಬಾಣಂತಿ ಕೊಲ್ಲಿನ ರೀ ಅದು. ಆಮೇಲೆ ಎಂಟ್ರೆನ್ಸ್ ಇಲ್ಲ ಅದು ಸದರ ಅಂತಾರಕ್ಕೆ. ಆಮೇಲೆ ಇದೊಂದು ಇದೊಂದು ಖೋಲ್ ಅದ. ಮ್ಯಾಲೆ ವಿದ್ಯಾಪೀಠನ ಐತದು, ವಿದ್ಯಾಪೀಠನೇ ಇದು, ಸಂಸ್ಕೃತ ವಿದ್ಯಾ ವಿದ್ಯಾ ವಿದ್ಯಾಪೀಠನ ಲೆಕ್ಕಕ್ಕೆ. ಇಲ್ಲಿ ಮೂರಿಯವ್ರು ಬರ್ತಾರೆ. ಗಲಗಲಿ ಮನೆತನದ ಪೂರ್ವಜರು ಧ್ಯಾನಕ್ಕೆ ಕುಳಿತುಕೊಳ್ಳಲು ನೆಲಮಲೆಯನ್ನು ಒಂದು ಮಾಡ್ಕೊಂಡಿದ್ರು. ಆ ನೆಲಮನೆ ಇದು. ವೆಂಕಟರಮಣನ ದೇವಸ್ಥಾನ ಇದು. ನರಸಿಂಹ ದೇವಸ್ಥಾನದಕ್ಕಿಂತ ಹಳೇದು. ಸುಮಾರು ಆ ನಮ್ಮ ನರಸಪ್ಪನ ದೇವಸ್ಥಾನಕ್ಕಿಂತ ಸುಮಾರು ಮೂರ್ನೂರು ವರ್ಷ ಹಿಂದಿನ ದೇವಸ್ಥಾನ ಇದು. ಪೇಶ್ವೆಗಳ ಕಾಲದಲ್ಲಿ ಇದು ಪೇಶ್ವೆಗಳು ಇದನ್ನು ಪುನರುಜ್ಜೀವನಗೊಳಿಸಿದ್ರು, ಅಂದ್ರೆ ಜೀರ್ಣೋದ್ಧಾರ ಮಾಡಿದರು ಅಂತ ಇತಿಹಾಸ ಹೇಳ್ತದೆ. ಈ ದೇವಸ್ಥಾನವನ್ನು ಗುಡಿ ಅಂತ ಫ್ಯಾಮಿಲಿ ಅದ ಇಲ್ಲಿ. ಆ ಗುಡಿ ಫ್ಯಾಮಿಲಿಯವರು ಈ ದೇವಸ್ಥಾನದ ಪೂಜೆ ಪುನಸ್ಕಾರಗಳನ್ನೆಲ್ಲ ನೋಡ್ಕೋತಾರೆ. ವೆಂಕಟರಮಣ ದೇವಸ್ಥಾನ ಗಲಗಲಿ.
ಶ್ರೀ ವೆಂಕಟ ದೇವರು, ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಸನ್ನ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.